ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ವಿಚಾರ ನೋಡಿ, ನೇಪಾಳದ ಯುವಕರು ಉದ್ಯೋಗ ಕೇಳ್ತಾ ಇದ್ದಾರೆ. ನೇಪಾಳದ ಯುವಕರು ಉದ್ಯೋಗ ಕೇಳ್ತಾ ಇದ್ದಾರೆ. ಕರ್ನಾಟಕದ ಯುವಕರು ಡಿ ಜೆ ಸೌಂಡ್ ಬೇಕು, ಮೆರವಣಿಗೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಇಲ್ಲಿ ಡಿ ಜೆ ಸೌಂಡು ಇದ್ದರೆ ಅದರಿಂದ ನಮಗೇನು ಹೊಟ್ಟೆಗೆ ಅನ್ನ ಹುಟ್ಟಲ್ಲ. ಆ ಡಿ ಜೆ ತಗೊಂಡಿರ್ತಾನಲ್ಲ ಅವನಿಗೆ ಅನ್ನ ಆಗುತ್ತೆ. ಅದೇ ನಮ್ಮ ಕರ್ನಾಟಕದಲ್ಲಿ ಬೇಕಾದಷ್ಟು ಸಮ ಇದು ಜನಪದ ವಾದ್ಯಗಳು ಇದ್ದಾವೆ. ಅವನ್ನು ಉಪಯೋಗಿಸ್ಕೊಂಡು ಮೆರವಣಿಗೆ ಮಾಡಿದ್ರೆ ಡಿ ಜೆ ಸೌಂಡಲ್ಲಿ ಬರೀ ನೀವು ಹುಡುಗರು ಮಾತ್ರ ಕುಣಿದಾಡ್ತಾ ಇದ್ದೀರಾ. ಅದೇ ಈ ತಮಟೆ ಸೌಂಡು, ಚಂಡಿಕಾ ಸೌಂಡು ಇವೆಲ್ಲ ಇದಾವಲ್ಲ, ಈ ತಮಟೆ ಹಾಕಿದರೆ ಮನೆಯಲ್ಲಿ ಮನೆ ಹತ್ರ ಮಕ್ಕಳು ಹೆಣ್ಮಕ್ಳು ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಮಾಡ್ಬೋದು, ಗೊತ್ತಾಯ್ತಾ? ಡಿ ಜೆ ಸೌಂಡ್ ಬೇಕಾ, ತಮಟೆ ಸೌಂಡ್ ಬೇಕಾ? ಇಲ್ಲಿ ಯಾರು ಏನು ಬೇಕಾದ್ರೆ ಅಂದ್ಕೊಳ್ಳಿ, ಯಾರು ನೀವೇನು ಬೇಕಾದ್ರೆ ಅಂದ್ಕೊಳ್ಳಿ, ಡಿ ಜೆ ಸೌಂಡು ನಮ್ಮ ಸಂಸ್ಕೃತಿ ಅಲ್ವೇ ಅಲ್ಲ. ನಮ್ಮ ಗಣೇಶ ಡಿ ಜೆ ಸೌಂಡಕ್ಕೆ ಕುಣೀರಿ, ಎಣ್ಣೆ ಹೊಡೆದ್ಬಿಟ್ಟು ಕುಣೀರಿ, ತಿರ್ಗೆ ಸೋಕೆ ಮಾಡಿ, ನಿಮ್ಮ ಸೋಕೆಗೋಸ್ಕರ ನಾನು ನೀಡಿ ಅಂತಂದೇಳಿ ಎಲ್ಲೂ ಕೂಡ ಹೇಳಿಲ್ಲ. ನೋಡಿ, ವರ್ಷಕ್ಕೊಂದಿನ ಕ್ರಿಸ್ಮಸ್ ಬರುತ್ತೆ, ವರ್ಷಕ್ಕೊಂದಿನ ಬಕ್ರೀದ್ದು, ಈದ್ ಮಿಲಾದು, ರಂಜಾನ್ ಬರುತ್ತೆ. ಅದೇ ರೀತಿ ವರ್ಷಕ್ಕೊಂದಿನ ಗಣೇಶ ಹಬ್ಬ ಬರುತ್ತೆ. ಆದರೆ ಗಣೇಶನ ಇಡೋದು ಯಾವಾಗ? ನಿಮಗೆ ಇಷ್ಟ ಬಂದಾಗ ನೀವು ಇಟ್ಕೊತಾ ಇದ್ದೀರಿ. ನೋಡಿ, ಚರ್ಚಲ್ಲೂ ಕೂಡ ವರ್ಷಕ್ಕೊಂದು ತಿಂಗ್ಳುಗಟ್ಟಲೆ ಹಬ್ಬ ಮಾಡ್ತಾರೆ. ತಿಂಗಳಾನುಗಟ್ಟಲೆ ಆ ಚರ್ಚಲ್ಲಿ ವಾರದಲ್ಲಿ ಗುರುವಾರ ಮತ್ತು ಭಾನುವಾರ ಎಷ್ಟು ಅದ್ಭುತವಾದ ಎಲ್ಲರನ್ನೂ ಕೂಡ ಅವರು ಸ್ವಯಂ ಪ್ರೇರಿತವಾಗಿ ಪ್ರಾರ್ಥನೆ ಮಾಡೋಕ್ಕೆ ಹೋಗ್ತಾರೆ ಚರ್ಚ್ಗೆ. ಗುರುವಾರ ಭಾನುವಾರ ಎಲ್ಲರೂ ಹೋಗ್ತಾರೆ. ನಾನು ನೋಡಿರ್ತಕ್ಕಂಥದ್ದು ಯಾವುದು ಕೂಡ ಸಾವು ನೋವುಗಳನ್ನು ನೋಡಿಲ್ಲ ಇಲ್ಲಿ. ಆಮೇಲೆ ಮಸೀದಿ ಪ್ರತಿ ಶುಕ್ರವಾರನೂ ನಮಾಜ್ ಮಾಡೋಕ್ಕೆ ಹೋಗ್ತಾರೆ, ಮತ್ತು ಹಬ್ಬದ ದಿನವೂ ನಮಾಜ್ ಮಾಡ್ತಾರೆ. ಆದರೆ ಅಲ್ಲೂ ಕೂಡ ಎಲ್ಲ ವರ್ಷಕ್ಕೊಂದು ಸತಿ ಬರ್ತವೆ, ಅಲ್ಲೂ ಕೂಡ ಸಾವು ನೋವಿಲ್ಲ. ನಮ್ಮ ಗಣೇಶನ ಮೆರವಣಿಗೆ, ಗಣೇಶ ಇಟ್ಟಾಗ ಗಣೇಶನ ಗಲಾಟೆಗಳಲ್ಲಿ ಬರೇ ಇತ್ತೀಚಿನ ದಿನಗಳಲ್ಲಿ ಬರೀ ಸಾವು ನೋವುಗಳೇ ಜಾಸ್ತಿ ಕಾಣ್ತಾ ಇದ್ದೀವಿ. ಯಾಕೆ ಅಂದ್ರೆ ಅದಕ್ಕೆ ಕಾರಣ ದೇವರಲ್ಲ, ದೇವರಲ್ಲ, ಮನುಷ್ಯರು ತಿರುಕೆ ಸೋಕಿಗೋಸ್ಕರ, ತಿರುಕೆ ಸೋಕಿಗೋಸ್ಕರ, ನಿಮ್ಮ ನಿಮ್ಮ ಸೋಕಿಗೋಸ್ಕರ ನೀವು ಗಣೇಶನ ಕುಂದಿರ್ತಾ ಇದ್ದೀರಿ. ಭಕ್ತಿಯಿಂದ ಅಲ್ಲ ಗಣೇಶನ ಕುಂದಿರ್ತಾ ಇರೋದು. ಡಿ ಜೆ ಸೌಂಡ್ ಹಾಕಿ ಕುಣಿಲೇಬೇಕು, ಡ್ಯಾನ್ಸ್ ಮಾಡಲೇಬೇಕು ಅಂತ ಇದಕ್ಕೋಸ್ಕರ ನೀವು ಗಣೇಶನ ಇಡ್ತಾ ಇದ್ದೀರ ಹೊರತು ಭಕ್ತಿಯಿಂದಂತೂ ಯಾರೂ ಕೂಡ ಇವತ್ತು ನೂರಲ್ಲಿ ತೊಂಬತ್ತು ಜನ ಭಕ್ತಿನೇ ಇಲ್ಲ, ಬರೇ ಸೋಕಿ ಸೋಕಿಯಾಗಿದೆ. ಅದಕ್ಕೋಸ್ಕರ ಇವತ್ತು ಸಾವು ನೋವುಗಳು ಜಾಸ್ತಿ ಆಗಿದ್ದಾವೆ. ದಯವಿಟ್ಟು ಡಿ ಜೆ ಸೌಂಡ್ ಬೇಡವೇ ಬೇಡ. ನೋಡಿ ಎಷ್ಟು ಚೆಂದಾಗಿ ಹೆಣ್ಮಕ್ಳು ಕುಣಿದಿದ್ದಾರೆ. ಇದಕ್ಕಿಂತ ಮುಂದೆ ಇದ್ರ ಮುಂದೆ ಯಾವ ಡಿ ಜಿನಿಲ್ಲ, ಯಾವ ಪುಟ್ಕೋಸಿನಿಲ್ಲ. ಡಿ ಜಿ ಬೇಕಾಗಿಲ್ಲ, ಡಿ ಜಿ ಅವಶ್ಯಕತೆ ಇಲ್ಲ, ಡಿ ಜಿ ಬೇಡ. ನಿಮ್ಮ ಜೀವ ಉಳಿಸ್ಕೊಳ್ಳಿ. ಅಮೂಲ್ಯ ಅಮೂಲ್ಯವಾದ ಒಂದು ನಮ್ಮ ಜೀವನವನ್ನು ನಾವು ಕಟ್ಕೋಬೇಕಾಗಿದೆ. ಇವತ್ತು ಅನ್ಯಾಯವಾಗಿ ನಾವು ಮನುಷ್ಯರಾಗಿ ಹುಟ್ಟಿದ್ದೀವಿ, ಅನ್ಯಾಯವಾಗಿ ಸಾವಬಾರ್ದು, ಗೊತ್ತಾಯ್ತಾ? ಒಳ್ಳೆ ರೀತಿಯಲ್ಲಿ ಬದುಕಿ ಒಳ್ಳೆ ಕೆಲಸ ಮಾಡಿ, ಭಕ್ತಿಯಿಂದ ಗಣೇಶನ ಕುಂದಿರಿಸಿ. ಸೋಕಿಗೋಸ್ಕರ ಬೇಡ. ಸೋಕಿಗೋಸ್ಕರ ಕಲೆಕ್ಷನ್ ಮಾಡಿ ದೇವ್ರ ಮುಂದೆ ಬಟ್ಟೆ ಬಿಚ್ಕೊಂಡು ಕುಣಿಯೋದು, ಹೆಂಗೆ ಬೇಕಂಗೆ ಆಡೋದು, ಇವೆಲ್ಲ ಬೇಡ. ಭಗವಂತ ಒಪ್ಕೊಳ್ಳಲ್ಲ ಅವೆಲ್ಲ.
ದಯವಿಟ್ಟು ನೋಡಿ ಎಷ್ಟು ಚೆಂದಾಗಿ ನಡೀತಾ ಇದೆ ಕಾರ್ಯಕ್ರಮ.